ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ ನಾವೊಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದೀವಿ. ನಮ್ ಕೈಲಿರೋದು ಜಾನ್ವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಹಿಂದಿ ಆಧ್ಯಾತ್ಮಿಕ ಪ್ರವಚನದ ಟ್ರಾನ್ಸ್ಕ್ರಿಪ್ಟ್. ಮತ್ತು ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಇದರಲ್ಲಿ ಅಡಗಿರುವ ಕೆಲವು ಪ್ರಮುಖ ಚಿಂತನೆಗಳನ್ನ ಹೊರತೆಗೆಯೋದು. ದೇವರನ್ನ ನೆನಪು ಮಾಡೋದ್ರ ಹಿಂದಿನ ನಿಜವಾದ ರಹಸ್ಯ ಏನು, ಕರ್ಮದ ಬಂಧನವನ್ನ ಮೀರಿ ಕರ್ಮಾತೀತ ಸ್ಥಿತಿ ತಲುಪೋದು ಅಂದ್ರೆ ಏನು, ಮತ್ತು ಈ ಇಡೀ ಪಯಣದಲ್ಲಿ ನಮ್ಮ ನಿಜವಾದ ಗುರುತು, ನಮ್ಮ ಸ್ವರೂಪದ ಅರಿವು ಎಷ್ಟು ಮುಖ್ಯ. ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ವಿಷಯದಿಂದ ಶುರು ಮಾಡೋಣ. ಸ್ಮರಣೆ ಅಥವಾ ಯಾದ್. ಇದು ಕೇವಲ ಮಂತ್ರ ಹೇಳಿದ ಹಾಗೆ ಅಥವಾ ಒಂದು ರಿಚುವಲ್ ತರ ಅಲ್ಲ, ಇದೊಂದು ಗುಪ್ತ ಮಾತು ಅಂತ ಮೂಲದಲ್ಲಿ ಹೇಳಲಾಗಿದೆಯಲ್ಲ. ಅಂದ್ರೆ ಇದೊಂದು ಪರ್ಸನಲ್ ಸೀಕ್ರೆಟ್ ಸಂಭಾಷಣೆ ಇದ್ದಾಗೇನಾ?
ಹೌದು, ನೀವು ಹೇಳಿದ್ದು ತುಂಬಾನೇ ಸರಿ. ಮತ್ತು ಅದರ ಹಿಂದಿನ ತತ್ವ ಇದೆಯಲ್ಲ, ಅದು ತುಂಬಾ ಸರಳ ಮತ್ತು ಸುಂದರವಾಗಿವೆ. ಯಾದಿಂದ ಯಾದ ಸಿಗುತ್ತೆ ಅಂದ್ರೆ ನೆನಪು ನೆನಪನ್ನ ಹುಟ್ಟುಹಾಕುತ್ತೆ. ಇದು ನಮಗೆ ಲೌಕಿಕ ಜೀವನದಲ್ಲೇ ಅನುಭವಕ್ಕೆ ಬರುತ್ತೆ. ನಮ್ಗೆ ಯಾರ ಮೇಲಾದರೂ ತುಂಬಾ ಪ್ರೀತಿ ಇದ್ರೆ ನಾವು ಅವ್ರನ್ನ ಸುಮ್ಮನೆ ನೆನಪು ಮಾಡ್ಕೊಳ್ತೀವಿ. ಆ ವೈಬ್ರೇಷನ್ ಅವ್ರನ್ನ ತಲುಪುತ್ತೆ, ಅವ್ರಿಗೂ ನಮ್ ನೆನಪಾಗುತ್ತೆ ಅಲ್ವಾ?
ಹಾಗಾದ್ರೆ ಇದೊಂದು ಸ್ಪಿರಿಚುವಲ್ ಪಿಂಗ್ ಇದ್ದ ಹಾಗೆ. ನಾನಿಲ್ಲಿಂದ ನೆನ್ಪು ಮಾಡಿದ್ರೆ ಅದು ಅವರಿಗೆ ತಲುಪಿ ಅಲ್ಲಿಂದ ಒಂದು ರೆಸ್ಪಾನ್ಸ್ ಬರುತ್ತಾ? ದೇವ್ರ ವಿಷಯದಲ್ಲಿ ಇದು ಅಷ್ಟು ಡೈರೆಕ್ಟ್ ಆಗಿ ಕೆಲಸ ಮಾಡುತ್ತಾ?
ಎಕ್ಸಾಕ್ಟ್ಲಿ, ಇದೇ ಆ ಗುಪ್ತ ಮಾತು. ಇದು ಒಂದು ರೀತಿಯ ಆ, ಆಧ್ಯಾತ್ಮಿಕ ಕೊಡುಕೊಳ್ಳುವಿಕೆ. ಮೂಲದಲ್ಲಿ ಏನ್ ಹೇಳ್ತಾರಂದ್ರೆ, ನಾವು ಪ್ರೀತಿಯಿಂದ ಹೃದಯದಿಂದ ಪರಮಾತ್ಮನನ್ನ ಸ್ಮರಿಸಿದಾಗ ಆ ನೆನಪಿನ ಶಕ್ತಿ ಅವ್ರಿಗೆ ತಲುಪುತ್ತೆ. ಪ್ರತಿಯಾಗಿ ಆ ಸಾಗರದಿಂದ ನಮಗೆ ಶಾಂತಿ, ಶಕ್ತಿ ಮತ್ತು ಪವಿತ್ರತೆಯ ಆಶೀರ್ವಾದದ ರೂಪದಲ್ಲಿ ಒಂದು ಹಾಗಾದ್ರೆ ಇದೊಂದು ಸ್ಪಿರಿಚುವಲ್ ಪಿಂಗ್ ಇದ್ದ ಹಾಗೆ. ನಾನಿಲ್ಲಿಂದ ನೆನ್ಪು ಮಾಡಿದ್ರೆ ಅದು ಅವ್ರಿಗೆ ತಲುಪಿ ಅಲ್ಲಿಂದ ಒಂದು ರೆಸ್ಪಾನ್ಸ್ ಬರುತ್ತಾ? ದೇವರ ವಿಷಯದಲ್ಲಿ ಇದು ಅಷ್ಟು ಡೈರೆಕ್ಟ್ ಆಗಿ ಕೆಲಸ ಮಾಡುತ್ತಾ? ಎಕ್ಸಾಕ್ಟ್ಲಿ, ಇದೇ ಆ ಗುಪ್ತ ಮಾತು. ಇದು ಒಂದು ರೀತಿಯ ಆ ಆಧ್ಯಾತ್ಮಿಕ ಕೊಡುಕೊಳ್ಳುವಿಕೆ. ಮೂಲದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾವು ಪ್ರೀತಿಯಿಂದ ಹೃದಯದಿಂದ ಪರಮಾತ್ಮನನ್ನ ಸ್ಮರಿಸಿದಾಗ ಆ ನೆನಪಿನ ಶಕ್ತಿ ಅವರಿಗೆ ತಲುಪುತ್ತೆ. ಪ್ರತಿಯಾಗಿ ಆ ಸಾಗರದಿಂದ ನಮಗೆ ಶಾಂತಿ, ಶಕ್ತಿ ಮತ್ತು ಪವಿತ್ರತೆಯ ಆಶೀರ್ವಾದದ ರೂಪದಲ್ಲಿ ಒಂದು. ಯಾರೋ ಸುಮ್ಮನೆ ಜನರಿಗೆ ತೋರ್ಸೋಕಂತ ಔಪಚಾರಿಕತೆಗಾಗಿ ನೆನಪು ಮಾಡ್ತಾರೋ ಅವರಿಗೆ ಆ ಫೀಲಿಂಗ್, ಆ ಕನೆಕ್ಷನ್ ಸಿಗಲ್ಲ. ಇದು ಬಲವಂತದ ನೆನಪಲ್ಲ, ಪ್ರೀತಿಯಿಂದ ತಾನಾಗೆ ಬರೋ ನೆನಪು.
ಓಕೆ, ಇಲ್ಲಿಂದ ವಿಷಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗ್ತಿದೆ. ಮೂಲದಲ್ಲಿ ಜೀವಂತವಾಗಿ ಸಾಯುವ ಶಿಕ್ಷಣ ಅಂತ ಒಂದು ಪದ ಇದೆ. ವಾವ್, ಅದು ಕೇಳೋಕೆ ಸ್ವಲ್ಪ ಆಘಾತಕಾರಿ. ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಭಯಾನಕ ಅನ್ಸುತ್ತೆ. ಜೀವನದ ಮೇಲೆ ಆಸಕ್ತಿ ಕಳ್ಕೊಳ್ಳೋದು, ಎಲ್ಲವನ್ನೂ ಬಿಟ್ಬಿಡೋದು, ಇದರ ಅರ್ಥವೇನು? This sounds like detachment or just apathy.
ಒಳ್ಳೆ ಪ್ರಶ್ನೆ. ಮತ್ತು ಇದು ಬಹಳಷ್ಟು ಜನರಿಗೆ ಬರುವ ತಪ್ಪು ತಿಳುವಳಿಕೆ ಕೂಡ. ಇದರ ಅರ್ಥ ಖಂಡಿತವಾಗಿಯೂ ಆಪತಿ ಅಲ್ಲ. ನಿಜ ಹೇಳಬೇಕಂದ್ರೆ ಇದು ಅದರ ತದ್ವಿರುದ್ಧ. ಇದರ ಅರ್ಥ ನಿಮ್ಮ ನಿಜವಾದ ಸ್ವರೂಪವಾದ ಆತ್ಮದ ಬಗ್ಗೆ ಎಷ್ಟು ಜೀವಂತವಾಗಿ, ಎಷ್ಟು ಜಾಗೃತವಾಗಿ ಇರೋದು ಅಂದ್ರೆ, ಈ ದೇಹದ ಕ್ಷಣಿಕ ಸುಖ ದುಃಖಗಳು ನಿಮ್ಮ ಪ್ರಜ್ಞೆಯನ್ನ ಹೈಜಾಕ್ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ.
ಓ.
ಒಂದು ಉದಾಹರಣೆ ತಗೊಳ್ಳೋಣ. ಒಬ್ಬ ನಿಪುಣ ಸರ್ಜನ್ ಆಪರೇಷನ್ ಮಾಡುವಾಗ ಅವರ ಗಮನ ಪೂರ್ತಿ ಆಪರೇಷನ್ ಮೇಲೆ ಇರುತ್ತೆ ಅಲ್ವಾ?
ಹೌದು.
ಆದರೆ ಅವರು ರಕ್ತ, ನೋವುಗಳಿಗೆ ಭಾವನಾತ್ಮಕವಾಗಿ ಅಂಟಿಕೊಳ್ಳೋದಿಲ್ಲ. ಆ ಡಿಟ್ಯಾಚ್ಮೆಂಟ್ ಇರೋದ್ರಿಂದಲೇ ಅವರು ತಮ್ಮ ಕೆಲಸವನ್ನು ಪರ್ಫೆಕ್ಟಾಗಿ ಮಾಡಕ್ ಸಾಧ್ಯ. ಜೀವನದ ಆಪರೇಷನ್ ಮಾಡಲು ಬೇಕಾದ ಒಂದು ರೀತಿಯ ತತ್ವ ಇದು.
ಓ, ಅದೊಂದು ಅದ್ಭುತವಾದ ಹೋಲಿಕೆ. ಹಾಗಾದ್ರೆ ಇದು ನನ್ನನ್ನು ಮುಂದಿನ ಪ್ರಶ್ನೆಗೆ ತರುತ್ತೆ. ನಾವು ಸಾಮಾನ್ಯವಾಗಿ ಕೇಳುವ ಮನಸ್ಸನ್ನು ಗೆದ್ದರೆ ಜಗತ್ತನ್ನು ಗೆದ್ದಂತೆ ಅನ್ನೋ ಮಾತಿದೆಯಲ್ಲ, ಈ ತತ್ವದ ಪ್ರಕಾರ ತಪ್ಪಾದ ಗುರಿ ಅಂತಾಯ್ತು. It's like trying to fix the leaves when the root is sick.
Exactly. ಇದೇ ಈ ಪ್ರವಚನದ ಒಂದು ದೊಡ್ಡ ಅಹಾ ಮೊಮೆಂಟ್. ಆಧ್ಯಾತ್ಮಿಕ ಪಯಣದಲ್ಲಿರುವ ಎಷ್ಟೋ ಜನ ತಮ್ಮ ಮನಸ್ಸಿನ ಜೊತೆ ಯುದ್ಧ ಮಾಡ್ತಾ ಸೋತ್ ಹೋಗ್ತಾರೆ.
ಹ್ಮ್
ನನ್ನ ಮನಸ್ಸು ಕಂಟ್ರೋಲ್ಗೆ ಬರ್ತಿಲ್ಲ, ಸಾವಿರಾರು ಯೋಚನೆಗಳು ಬರ್ತಾನೆ ಇವೆ ಅಂತ ಹತಾಶರಾಗ್ತಾರೆ. ಆದರೆ ಈ ಜ್ಞಾನ ಹೇಳುತ್ತೆ, ನಿಮ್ಮ ಶತ್ರು ಮನಸ್ಸಲ್ಲ, ಮನಸ್ಸಿನ ಸ್ವಭಾವವೇ ಸಂಕಲ್ಪ ಮಾಡೋದು. ನಿಮ್ಮ ನಿಜವಾದ ಶತ್ರುಗಳು ಮನಸ್ಸನ್ನು ಕೆಡಿಸುವ ಆ ಐದು ವಿಕಾರಗಳು.
ಕಾಮ, ಕ್ರೋಧ.
ಹೌದು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ.
ಅಂದರೆ ಫೋಕಸ್ ಅನ್ನು ಮನಸ್ಸಿನಿಂದ ಆ ವಿಕಾರಗಳ ಮೇಲೆ ಶಿಫ್ಟ್ ಮಾಡಬೇಕು.
ಹೌದು, ಇದೊಂದು ಮೂಲಭೂತವಾದ ಸ್ಟ್ರಾಟಜಿಕ್ ಶಿಫ್ಟ್. ಒಮ್ಮೆ ನೀವು ಆ ಐದು ವಿಕಾರಗಳೆಂಬ ಸೂಕ್ಷ್ಮ ಶತ್ರುಗಳನ್ನು ಗೆದ್ರೆ ಮನಸ್ಸು ತಾನಾಗೇ ನಿಮ್ಮ ಮಿತ್ರನಾಗುತ್ತೆ. ಅದು ಶಾಂತ, ಶೀತಲವಾಗುತ್ತೆ.
ಓ, ಹಾಗೆ.
ಹಾಗಾಗಿ ಮನಸ್ಸನ್ನು ಗೆದ್ದರೆ ಜಗತ್ತನ್ನು ಗೆದ್ದಂತೆ ಅನ್ನೋದು ತಪ್ಪು, ಮಾಯೆಯನ್ನು ಗೆದ್ದರೆ ಜಗತ್ತನ್ನು ಗೆದ್ದಂತೆ ಎನ್ನುವುದು ಸರಿಯಾದ ಮಾತು ಅಂತ ಮೂಲದಲ್ಲಿ ಸ್ಪಷ್ಟಪಡಿಸಿದ್ದಾರೆ.
Okay, so the goal is to conquer the five vices. ಆದರೆ ಅಂಥ ದೊಡ್ಡ ಯುದ್ಧ ಶುರು ಮಾಡಕ್ಕೆ ಮೊದಲು ನಮ್ಗೆ ನಮ್ಮ ಪರಿಚಯವೇ ಸರಿಯಾಗಿ ಗೊತ್ತಿರ್ಬೇಕಲ್ವಾ? Who am I and who is my enemy? ಈ ಜ್ಞಾನದ ಪ್ರಯಾಣದಲ್ಲಿ ಸ್ಟೆಪ್ ಒನ್ ಯಾವುದು? Where does this university start its syllabus?
ಜ್ಞಾನದ ಅಡಿಪಾಯವೇ ಎರಡು ತಂದೆಯರ ಪರಿಚಯ. ಇದು ಮೊದಲ ಮತ್ತು ಅತ್ಯಂತ ಪ್ರಮುಖ ಪಾಠ.
ಎರಡು ತಂದೆಯರು.
ಹೌದು. ಒಬ್ಬರು ಈ ಜನ್ಮದ ಲೌಕಿಕ ತಂದೆ, ಯಾರು ನಮಗೆ ಈ ಸ್ಥೂಲ ಶರೀರವನ್ನು ಕೊಡ್ತಾರೆ. ಇನ್ನೊಬ್ಬರು ಸಮಸ್ತ ಆತ್ಮರ ಒಬ್ಬನೇ ಪಾರಲೌಕಿಕ ತಂದೆ, ಪರಮಪಿತ ಪರಮಾತ್ಮ.
ಹ್ಮ್
ಈ ವ್ಯತ್ಯಾಸ ಬುದ್ಧಿಯಲ್ಲಿ ಸ್ಪಷ್ಟವಾಗದಿದ್ರೆ ಮುಂದಿನ ಯಾವುದೇ ಜ್ಞಾನ ಸರಿಯಾಗಿ ಅರ್ಥ ಆಗಲ್ಲ. ಯಾಕೆಂದ್ರೆ ಇಡೀ ಜ್ಞಾನದ ಆಧಾರವೇ ನಾನು ದೇಹವಲ್ಲ, ಆತ್ಮ ಮತ್ತು ನನ್ನ ನಿಜವಾದ ತಂದೆ ಪರಮಾತ್ಮ ಅನ್ನೋ ಅರಿವಿನ ಮೇಲೆ ನಿಂತಿದೆ.
ಅದಕ್ಕೆ ಇದನ್ನ ಕೇವಲ ಸತ್ಸಂಗ ಅನ್ನದೇ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಕರೆಯೋದು.
ಎಕ್ಸಾಕ್ಟ್ಲಿ.
ಈ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ವಿದ್ಯಾರ್ಥಿಯ ಪ್ರಗತಿಯನ್ನ ಅಳೆಯೋದು ಹೇಗೆ? ಶಿಕ್ಷಕನಿಗೆ, ಅಂದ್ರೆ ಬಾಬಾಗೆ, ತನ್ನ ಮಕ್ಕಳು ತನ್ನನ್ನು ನಿಜವಾಗಿಯೂ ನೆನಪು ಮಾಡ್ತಿದ್ದಾರೆ ಅನ್ನೋದಕ್ಕೆ ಪುರಾವೆ ಏನು? ಮೂಲದಲ್ಲಿ ಪತ್ರಗಳ ಬಗ್ಗೆ ಒಂದು ಕುತೂಹಲಕಾರಿ ಉಲ್ಲೇಖವಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪತ್ರ ಬರೆಯೋದು ಅನ್ನೋದು ಕೇಳೋಕೆ ಸ್ವಲ್ಪ ಹಳೇ ಹ- ಕಾಲದ ವಿಷಯ ಅನ್ಸ್ಬೋದು. ನಾವು ವಾಟ್ಸ್ಯಾಪ್, ಇಮೇಲ್ ಯುಗದಲ್ಲಿದ್ದೀವಿ. ಇಲ್ಲಿ ಮಾಧ್ಯಮ ಮುಖ್ಯಾನ ಅಥವಾ ಆ ರಿಪೋರ್ಟಿಂಗ್ ಮಾಡೋ ಕ್ರಿಯೆ ಮುಖ್ಯಾನ?
ಇದು ತುಂಬಾ ಒಳ್ಳೆ ಪಾಯಿಂಟ್. ಖಂಡಿತ ಇಲ್ಲಿ ಕಾಗದದ ತುಂಡು ಮುಖ್ಯವಲ್ಲ, ಅದರ ಹಿಂದಿನ ಭಾವನೆ, ಆ ತತ್ವ ಮುಖ್ಯ. ಆ ಪತ್ರ ಅಂದ್ರೆ ಮಕ್ಕಳ ಆಧ್ಯಾತ್ಮಿಕ ಸೇವೆಯ ಸಮಾಚಾರ, ಅವರ ಪುರುಷಾರ್ಥದ ಹಾರ್ಟ್ ರಿಪೋರ್ಟ್.
ಹಟ್ ರಿಪೋರ್ಟ್.
ಹೌದು. ಬಾಬಾ, ಇವತ್ತು ನಾನು ಇಂತಿಂತವರಿಗೆ ನಿಮ್ಮ ಪರಿಚಯ ಕೊಟ್ಟೆ, ಆತ್ಮಜ್ಞಾನ ತಿಳಿಸಿದೆ ಅಂತ ಮಗು ಪ್ರೀತಿಯಿಂದ ವರದಿ ಒಪ್ಪಿಸಿದಾಗ ಅದು ಅವರ ನೆನಪಿನ ಮತ್ತು ಪುರುಷಾರ್ಥದ ಜೀವಂತ ಸಾಕ್ಷಿಯಾಗುತ್ತೆ. ಮೂಲದಲ್ಲಿ ಸ್ವಲ್ಪ ಕಠೋರವಾಗಿ ಹೇಳೋದಾದ್ರೆ, ತಿಂಗಳುಗಟ್ಲೆ ಪತ್ರ ಬರೆಯದ ಮಗುವಿನ ಬಗ್ಗೆ ಬಾಬಾ ಏನ್ ಯೋಚಿಸ್ತಾರೆ ಗೊತ್ತಾ?
ಏನು?
ಒಂದು, ಆ ಮಗು ಶಾರೀರಿಕವಾಗಿ ಅಸ್ವಸ್ಥವಾಗಿದೆ, ಇಲ್ಲವೇ ದೇಹಾಭಿಮಾನದಿಂದಾಗಿ ಆಧ್ಯಾತ್ಮಿಕವಾಗಿ ಮರಣಿಸಿದೆ, ಅಂದ್ರೆ ಪ್ರಯತ್ನವನ್ನೇ ಬಿಟ್ಟುಬಿಟ್ಟಿದೆ ಅಂತ ಭಾವಿಸ್ತಾರೆ.
ಓ, ಅಷ್ಟು ಗಂಭೀರವಾಗಿ.
ಹೌದು. ಸೊ ಇದು ಆ ಅಕೌಂಟಬಿಲಿಟಿ ಮತ್ತು ಸಂಬಂಧದ ಪ್ರತೀಕ.
ಸರಿ, ಈಗ ಇನ್ನೊಂದು ದೊಡ್ಡ ವಿಷಯಕ್ಕೆ ಬರೋಣ.
ಮೂಲಗಳ ಪ್ರಕಾರ ಭಾರತದ ಅವನತಿಗೆ ಒಂದು ದೊಡ್ಡ ಐತಿಹಾಸಿಕ ತಪ್ಪು ಕಾರಣವಾಯಿತು ಅಂತ ಹೇಳಲಾಗಿದೆ. ಆಧ್ಯಾತ್ಮಿಕವಾಗಿ ಅಷ್ಟು ಉನ್ನತ ಸ್ಥಿತಿಯಲ್ಲಿದ್ದ ದೇಶ ಪತನವಾಗಲು ಕಾರಣವಾದ ಆ ಒಂದು ತಪ್ಪು ಯಾವುದು?
ಇಲ್ಲಿ ಗೀತೆಯ ಜ್ಞಾನದ ಬಗ್ಗೆ ಮಾತಾಡಿದ್ದಾರೆ. ಇದು ಬಹಳ ಸೂಕ್ಷ್ಮವಾದ ವಿಷಯ. ಈ ಪ್ರವಚನದ ವಾದ ಏನಂದ್ರೆ, ಗೀತೆಯ ಜ್ಞಾನವನ್ನು ನೀಡಿದ್ದು ಶ್ರೀಕೃಷ್ಣನಲ್ಲ, ಬದಲಾಗಿ ನಿರಾಕಾರ ಪರಮಾತ್ಮ ಶಿವ.
ಓಕೆ.
ಶ್ರೀಕೃಷ್ಣನು ಆ ಜ್ಞಾನವನ್ನ ಕೇಳಿ ಅದರ ಆಧಾರದ ಮೇಲೆ ಪುರುಷಾರ್ಥ ಮಾಡಿ ಮುಂಬರುವ ಸತ್ಯಯುಗದ ಮೊದಲ ರಾಜಕುಮಾರನಾದನು. ಜ್ಞಾನವನ್ನ ಒಬ್ಬ ದೇಹಧಾರಿಗೆ, ಅಂದ್ರೆ ಶ್ರೀಕೃಷ್ಣನಿಗೆ ಆರೋಪಿಸಿದ್ದೇ ಆ ದೊಡ್ಡ ತಪ್ಪು.
Let me just pause you there. ಹಾಗಾದ್ರೆ ಇದರ ಹಿಂದಿನ ಮುಖ್ಯ ತರ್ಕ, ನೀವು ಚಕ್ರದಿಂದ ಹೊರಗೆ ಬರ್ಬೇಕಾದ್ರೆ ಚಕ್ರದ ಒಳಗೆ ಇರೋವರನ್ನು ನೆನ್ಪು ಮಾಡೋದ್ರಿಂದ ಸಾಧ್ಯವಿಲ್ಲ. ಚಕ್ರದಿಂದ ಸಂಪೂರ್ಣವಾಗಿ ಹೊರಗಿರೋ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸ್ಬೇಕು. ಇದೇನಾ ಆ ತತ್ವ?
Precisely. That is the fundamental distinction this knowledge makes. ಮೂಲದ ಸಿದ್ಧಾಂತದ ಪ್ರಕಾರ ನಿರಾಕಾರನಾದ ಜನ್ಮ ಮರಣ ಚಕ್ರದಿಂದ ಹೊರಗಿರುವ ಒಬ್ಬ ಪರಮಾತ್ಮನ ನೆನಪಿನಿಂದ ಮಾತ್ರ ನಮ್ಮ ಪಾಪಕರ್ಮಗಳು ನಾಶವಾಗಲು ಸಾಧ್ಯ.
ಹ್ಮ್
ದೇಹಧಾರಿಯನ್ನು ನೆನಪಿಸಿಕೊಳ್ಳೋದ್ರಿಂದ ವಿಕರ್ಮಗಳು ವಿನಾಶವಾಗೋದಿಲ್ಲ ಅಂತ. ಈ ಒಂದು ಸಣ್ಣ ಬದಲಾವಣೆಯಿಂದ ಇಡೀ ಜ್ಞಾನದ ದಿಕ್ಕೇ ಬದಲಾಗಿ ಭಕ್ತಿಯ ಮಾರ್ಗ ಶುರುವಾಯಿತು ಅಂತ ಮೂಲವೂ ಹೇಳುತ್ತೆ.
ಹಾಗಾದ್ರೆ ಸ್ವದರ್ಶನ ಚಕ್ರಧಾರಿ ಎಂಬ ಬಿರುದು ಯಾರಿಗ ಸೇರಿದ್ದು? ಸಾಮಾನ್ಯವಾಗಿ ಈ ಪದ ಕೇಳಿದ ತಕ್ಷಣ ವಿಷ್ಣುವಿನ ಕೈಯಲ್ಲಿರುವ ಆಯುಧ ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಇಲ್ಲಿ ಅದರ ಅರ್ಥವೇ ಬೇರೆನಾ?
ಹೌದು, ಇಲ್ಲಿ ಚಕ್ರ ಅಂದ್ರೆ ವೆಪನ್ ಅಲ್ಲ, ಸೈಕಲ್.
ಓ.
ಇದೊಂದು ಥರ ನಮ್ಮ ಆತ್ಮದ ಗೂಗಲ್ ಮ್ಯಾಪ್ಸ್ ಟೈಮ್ಲೈನ್ ನೋಡ್ದ ಹಾಗೆ.
ಹ್ಮ್
ನಾನು ಎಲ್ಲಿಂದ ಪ್ರಯಾಣ ಶುರು ಮಾಡ್ದೆ, ಮಧ್ಯದಲ್ಲಿ ಎಲ್ಲೆಲ್ಲಿ ದಾರಿ ತಪ್ಪಿದೆ, ಈಗ ಎಲ್ಲಿದ್ದೇನೆ ಮತ್ತು ನನ್ನ ಅಂತಿಮ ಡೆಸ್ಟಿನೇಷನ್ ಯಾವುದು ಅನ್ನೋ ಸಂಪೂರ್ಣ ಅರಿವೇ ಸ್ವದರ್ಶನ ಚಕ್ರ.
ವಾವ್.
ಈ ಜ್ಞಾನವನ್ನು ಬುದ್ಧಿಯಲ್ಲಿ ತಿರುಗಿಸುವುದೇ ಸ್ವದರ್ಶನ ಚಕ್ರವನ್ನು ಧರಿಸಿದಂತೆ.
So it's not about fighting others, it's about having clarity of your own journey.
Exactly. ಹಾಗಾಗಿ ಸ್ವದರ್ಶನ ಚಕ್ರಧಾರಿಗಳು ಅಂದ್ರೆ ಸತ್ಯಯುಗದ ದೇವತೆಗಳಲ್ಲ.
Hmm
ಅವರು ತಮ್ಮ ಪುಣ್ಯದ ಫಲವನ್ನ ಅನುಭವಿಸ್ತಿರ್ತಾರೆ. ಅವರಿಗೆ ಈ ಜ್ಞಾನದ ಅವಶ್ಯಕತೆನೇ ಇರೋದಿಲ್ಲ.
ಓಕೆ.
ಈ ಜ್ಞಾನ ಬೇಕಾಗಿರುವುದು ಈಗ ಈ ಸಂಗಮ ಯುಗದಲ್ಲಿ ಪತಿತರಿಂದ ಪಾವನರಾಗಲು ಪ್ರಯತ್ನಿಸ್ತಿರುವ ಬ್ರಾಹ್ಮಣ ಆತ್ಮಗಳಿಗೆ.
ಹಾಗಾದ್ರೆ ಈ ಎಲ್ಲ ಜ್ಞಾನ, ಈ ಪುರುಷಾರ್ಥ, ಇದರ ಅಂತಿಮ ಗುರಿ ಏನು ಮತ್ತು ಅದನ್ನು ಸಾಧಿಸುವ ವಿಧಾನ ಯಾವುದು?
ಅಂತಿಮ ಗುರಿ ಕರ್ಮಾತೀತ ಸ್ಥಿತಿಯನ್ನು ತಲುಪುವುದು.
ಕರ್ಮಾತೀತ.
ಅಂದ್ರೆ ದೇಹದಲ್ಲಿದ್ದು ದೇಹದ ಬಂಧನಗಳಿಂದ, ಸುಖ ದುಃಖ, ಮಾನ ಅಪಮಾನಗಳ ಪ್ರಭಾವದಿಂದ ಸಂಪೂರ್ಣವಾಗಿ ಮುಕ್ತರಾಗುವುದು. ಸತ್ತ ದೇಹಕ್ಕೆ ಹೇಗೆ ಯಾವುದರ ಅನುಭವವೂ ಆಗುವುದಿಲ್ಲವೋ ಹಾಗೆಯೇ ಜೀವಂತವಾಗಿದ್ದುಕೊಂಡೇ ದೇಹದ ಕರ್ಮಬಂಧನಗಳಿಂದ ನಿರ್ಲಿಪ್ತರಾಗುವುದು.
ಅದನ್ನು ಮಾಡೋದು ಹೇಗೆ?
ಇದಕ್ಕೆ ಮೂಲದಲ್ಲಿ ಎರಡು ಮುಖ್ಯ ಧಾರಣಾ ಅಂಶಗಳನ್ನು ಕೊಟ್ಟಿದ್ದಾರೆ. ಒಂದು, ನಾನು ಈ ಶರೀರದಿಂದ ಬೇರೆಯಾದ ಆತ್ಮ ಎಂಬ ಅಭ್ಯಾಸವನ್ನು ನಿರಂತರವಾಗಿ ಮಾಡುವುದು.
ಎರಡನೆಯದು, ದೇಹಾಭಿಮಾನವನ್ನು ಬಿಟ್ಟು ನಾನು ಇಷ್ಟು ಸೇವೆ ಮಾಡಿದೆ ಎಂಬ ಅಹಂಕಾರವನ್ನು ತ್ಯಜಿಸಿ ಮಾಡಿದ ಸೇವೆಯ ಸತ್ಯವಾದ ಸಮಾಚಾರವನ್ನು ಬಾಬಾಗೆ ನೀಡುವುದು.
ಈ ಗುರಿಯನ್ನು ತಲುಪಲು ಒಂದು ಸುಂದರವಾದ ವರದಾನವನ್ನು ನೀಡಲಾಗಿದೆ ಅಂತ ಮೂಲದಲ್ಲಿ ಉಲ್ಲೇಖವಿದೆ.
ಹೌದು, ಆ ವರದಾನ ಇಂದಿನ ಜಗತ್ತಿಗೆ ಅತ್ಯಂತ ಅವಶ್ಯಕವಾಗಿದೆ. ವರದಾನ ಹೀಗಿದೆ: ತಮ್ಮ ಶಾಂತ ಸ್ವರೂಪದ ಸ್ಥಿತಿಯ ಮೂಲಕ ಶಾಂತಿಯ ಕಿರಣಗಳನ್ನು ಜಗತ್ತಿಗೆ ಹರಡುವ ಮಾಸ್ಟರ್ ಶಾಂತಿ ಸಾಗರರಾಗಿ.
ಮಾಸ್ಟರ್ ಶಾಂತಿಸಾಗರ.
ಹೌದು, ಇಂದು ಜಗತ್ತಿಗೆ ಶಾಂತಿಯ ಅವಶ್ಯಕತೆ ಎಷ್ಟಿದೆ ಅಂತ ನಮಗೆಲ್ಲರಿಗೂ ಗೊತ್ತು. ಇದನ್ನು ಸಾಧಿಸಲಿರುವ ಘೋಷವಾಕ್ಯ ಅದ್ಭುತವಾಗಿದೆ. ದೇವರ ಸರ್ವಗುಣಗಳನ್ನು ಅನುಭವಿಸಲು ಸದಾ ಜ್ಞಾನಸೂರ್ಯನ, ಅಂದ್ರೆ ಶಿವಬಾಬಾ ಸಮ್ಮುಖದಲ್ಲಿರಿ.
ಅದೊಂದು ಸುಂದರವಾದ ರೂಪಕ.
ಹೌದು.
ಸೂರ್ಯನ ಮುಂದೆ ನಿಂತ್ರೆ ಹೇಗೆ ಬಿಸಿಲು ಮತ್ತು ಬೆಳಕು ತಾನಾಗಿಯೇ ಸಿಗುತ್ತದೆಯೋ, ಅದಕ್ಕಾಗಿ ನಾವು ಪ್ರತ್ಯೇಕವಾಗಿ ಪ್ರಯತ್ನ ಪಡಬೇಕಿಲ್ಲವೋ, ಹಾಗೇ ಜ್ಞಾನಸೂರ್ಯನಾದ ಪರಮಾತ್ಮನ ನೆನಪಿನಲ್ಲಿದ್ರೆ ಅವರ ಸರ್ವಗುಣಗಳಾದ ಶಾಂತಿ, ಪ್ರೀತಿ, ಆನಂದ, ಪವಿತ್ರತೆ ಇವೆಲ್ಲವೂ ತಾವಾಗಿಯೇ ನಮ್ಮಲ್ಲಿ ತುಂಬಿಕೊಳ್ತವೆ.
ಹ್ಮ್
We just have to stay in the sun.
ಹಾಗಾದರೆ ಕೇಳುಗರಿಗೆ ಒಂದು ಅಂತಿಮ ಆಲೋಚನೆ. ಈ ಎಲ್ಲದರ ಅಡಿಪಾಯ ಬಿಂದು ಸ್ವರೂಪದ ಸ್ಥಿತಿ, ಅಂದ್ರೆ ತನ್ನನ್ನು ತಾನು ಒಂದು ಜ್ಯೋತಿರ್ಬಿಂದು, ಒಂದು ಸೂಕ್ಷ್ಮ ಪ್ರಕಾಶದ ಚುಕ್ಕಿ ಎಂದು ಅನುಭವಿಸುವುದು ಅಂತ ಮೂಲದಲ್ಲಿ ಹೇಳಲಾಗಿದೆ. ದಿನದ ಜಂಜಾಟ, ಕೆಲಸದ ಒತ್ತಡ, ಸಂಬಂಧಗಳ ಸವಾಲುಗಳ ಮಧ್ಯೆ ಕೇವಲ ಒಂದು ಕ್ಷಣ ನಿಂತು ನಾನು ಈ ದೇಹವಲ್ಲ, ನಾನು ಒಂದು ಶಾಂತ ಸ್ವರೂಪ, ಜ್ಯೋತಿರ್ಬಿಂದು ಆತ್ಮ ಎಂಬ ಈ ಒಂದು ಸಣ್ಣ ಮೌನವಾದ ಅಭ್ಯಾಸವನ್ನು ನಿರಂತರವಾಗಿ ಮಾಡಿದರೆ ನಮ್ಮ ದೃಷ್ಟಿಕೋನ ಮತ್ತು ನಮ್ಮ ಅನುಭವಗಳಲ್ಲಿ ಎಂತಹ ಬದಲಾವಣೆಗಳಾಗಬಹುದು.